Shreeprabha ಮೀಡಿಯಾಗೆ ಸ್ವಾಗತ. ನಾನು ವಿಶಾಖ ಭಟ್. ನಾವಿವತ್ತು ಶಿರಸಿಯ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇದ್ದೀವಿ. ಇದೇ ಭಾನುವಾರ ಅಂದರೆ 28ನೇ ತಾರೀಕಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಶಿರಸಿಗೆ ಆಗಮಿಸ್ತಾ ಇದ್ದಾರೆ. ಹಾಗಾದರೆ ಏನೆಲ್ಲ ತಯಾರಿ ಇಲ್ಲಿ ನಡೀತಾ ಇದೆ, ಎಷ್ಟು ಜನ ಸೇರ್ತಾರೆ, ಯಾವ್ಯಾವ ರೀತಿ ತಯಾರಿಯನ್ನು ಇವರು ಮಾಡ್ಕೊಳ್ತಾ ಇದ್ದಾರೆ ಅಂತ ನಾವೇ ನೋಡ್ಕೊಂಡು ಬರೋಣ ಬನ್ನಿ. ಶಿರಸಿಯ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಸಕಲವಾಗಿ ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ಪ್ರಧಾನಿ ಮೋದಿಯವರು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಶಿರಸಿಗೆ ಆಗಮಿಸ್ತಾ ಇದ್ದಾರೆ. ಅದಕ್ಕಾಗಿ ಶಿರಸಿಯ ಮಾರಿಕಾಂಬಾ ಸ್ಟೇಡಿಯಂನಲ್ಲಿ ಸಕಲವಾಗಿ ಸಿದ್ಧತೆಗೊಂಡಿದೆ. ನಾನು ಹಿಂದ್ಗಡೆ ಸ್ಟೇಜನ್ನು ನೀವು ನೋಡ್ತಾ ಇರ್ಬೋದು, ಯಾವ ರೀತಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತ. ಸಕಲವಾಗಿ ಎಲ್ಲ ಸ್ಟೇಜನ್ನು ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಸ್ಥಳಕ್ಕೆ SPG ಕಮಾಂಡೋಗಳು ಕೂಡ ಆಗಮಿಸಿದ್ದು, ರಕ್ಷಣೆ ಸಲುವಾಗಿ ಕೂಡ ತುಂಬ ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಝೋನ್ಗಳನ್ನು, ರೆಡ್ ಝೋನ್ ಆಗಿರ್ಬೋದು ಅಥವಾ ಪ್ರೇಕ್ಷಕರ ಗ್ಯಾಲರಿ ಅಂತ ಕೂಡ ಈ ಕಡೆ ನಿರ್ಮಿಸಲಾಗಿದೆ. ಸುಮಾರು 1 ಲಕ್ಷಕ್ಕೂ ಅಧಿಕ ಜನರ ನಿರೀಕ್ಷೆ ಇದ್ದು, ಅವರಿಗೋಸ್ಕರ ಆಸನದ ವ್ಯವಸ್ಥೆ ಆಗಿರ್ಬೋದು ಅಥವಾ ಬಿರು ಬಿಸಿಲಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಸರಿಯಾದ ಪೆಂಡಾಲ್ನ ವ್ಯವಸ್ಥೆ ಆಗಿರ್ಬೋದು, ಹೀಗೆ ಎಲ್ಲ ಥರದ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಅವರಿದ್ದಾರೆ. ಅವ್ರ ಹತ್ರನೇ ಮಾತಾಡಿಸ್ತಾ ಹೋಗ್ತೀನಿ. ನಮಸ್ತೆ ಸರ್, ಹೇಗೆ ನಡೀತಾ ಇದೆ ತಯಾರಿ?
ನಮಸ್ತೆ. ಇಡೀ ನಗರ, ಸಿರ್ಸಿ ನಗರ ತುಂಬ ಸಂತೋಷದಿಂದ ಸಿದ್ಧವಾಗ್ತಾ ಇದೆ. ಸಿರ್ಸಿಯಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ಬಹಳ ವರ್ಷದ ನಂತರ, ಸುಮಾರು 40 ವರ್ಷಗಳ ನಂತರ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು, ಬರ್ತಾ ಇದ್ದಾರೆ. ಒಂದು ದೊಡ್ಡ ಸಾರ್ವಜನಿಕ ಸಮಾವೇಶವನ್ನು ಉದ್ದೇಶಿಸಿ ಪ್ರಧಾನಮಂತ್ರಿಗಳು ಮಾತಾಡ್ತಾ ಇದ್ದಾರೆ. ಇಡೀ ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರ, ಕಿತ್ತೂರು ಖಾನಾಪುರವನ್ನು ಒಳಗೊಂಡಂಥ ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರ ಒಂದು ಮಧುವಣಗಿತ್ತಿ ಅಂತ ರೆಡಿಯಾಗಿರ್ತಕ್ಕಂತಹ ಈ ಸಭಾಂಗಣವನ್ನು ಅಥವಾ ಒಂದು ಜಿಲ್ಲಾ ಕ್ರೀಡಾಂಗಣವನ್ನು, ಮಾರಿಕಾಂಬ ಜಿಲ್ಲಾ ಸ್ಟೇಡಿಯಮನ್ನು ನೋಡಲಿಕ್ಕೆ, ಇಲ್ಲಿ ಮೋದಿಜಿಯವರ ಆಗಮನವನ್ನು ಕಣ್ತುಂಬಿಸ್ಕೊಳ್ಳಿಕ್ಕೆ ತುಂಬ ಆಸೆ ಪಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಾರ್ಯಕರ್ತರು ನಗರದ ಇಲ್ಲಿನ ಏನು ಅಲಂಕಾರ ಮೈದಾನವನ್ನು ಚೆನ್ನಾಗಿ ಅಲಂಕರಿಸ್ಕೊಂಡಿದ್ದಾರೆ. ತಿಬ್ಬಾದೇವಿ ಟೆಂಟ್ ಹೌಸ್ ಅಂತ ಹೇಳಿ ಬೆಂಗಳೂರಿನವರು, ಅವರು ಇಲ್ಲಿ ವೇದಿಕೆ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಮೊನ್ನೆನೇ ಅವರು ಇಲ್ಲಿ ನಗರಕ್ಕೆ ಆಗಮಿಸಿದ್ದಾರೆ. ಮೊನ್ನೆ ಸಂಜೆಯಿಂದನೇ ಇಲ್ಲೆಲ್ಲ ಬಂದು ವೇದಿಕೆ ನಿರ್ಮಾಣವನ್ನು ಮಾಡ್ಕೊಳ್ತಾ ಇದ್ದಾರೆ. ಒಂದು ಭವ್ಯವಾದ ವೇದಿಕೆ, 1 ಲಕ್ಷ ಜನ ಸೇರುವಂಥ ನಿರೀಕ್ಷೆ ಇರುವಂಥದ್ದು. ಹಾಗಾಗಿ ಈಗಾಗಲೇ ಸಾಕಷ್ಟು ಅನುಭವ ಇರುವಂಥ ವೇದಿಕೆ ನಿರ್ಮಾತೃರವರು. ಅಂಕೋಲದಲ್ಲಿ ಮೋದಿಜಿಯವರ ಸಮಾವೇಶ ಆದ ಸಂದರ್ಭದಲ್ಲಿ ಕೂಡ ಇದೇ ತಿಬ್ಬಾದೇವಿ ಟೆಂಟ್ ಹೌಸ್ನವರೇ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಹಾಗಾಗಿ ತುಂಬ ಅನುಭವ ಇರುವಂಥವ್ರು ಅವರಿಲ್ಲಿ ಆಗಮಿಸ್ತಾ ಇದ್ದಾರೆ, ಅವರೇ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ನಂತರದಲ್ಲಿ ವೇದಿಕೆಯಲ್ಲಿ ಮೇನ್ ಸ್ಟೇಜು ಮತ್ತು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೊಂದು ಸಣ್ಣ ಸ್ಟೇಜು, ಎರಡು ಸ್ಟೇಜ್ ಇರುತ್ತೆ. ದೊಡ್ಡ ಸ್ಟೇಜ್ನಲ್ಲಿ ಮೋದಿಜಿಯವರು ಸೇರಿದಂತೆ ನಮ್ಮೆಲ್ಲ ಪ್ರಮುಖರು ಇರ್ತಾರೆ.
ಸರ್, ಯಾರ್ಯಾರು ನಾಯಕರು ಬರ್ತಾ ಇದ್ದಾರೆ ಅಂತ, ರಾಜ್ಯ ನಾಯಕರಾಗಿರ್ಬೋದು ಅಥವಾ ಯಾರು ಲೀಡರ್ಸ್ ಆಗಿರ್ಬೋದು, ಯಾರ್ಯಾರು ಬರ್ತಾ ಇದ್ದಾರೆ ನಿಮಗೆ ತಿಳಿದ ಮಾಹಿತಿ ಪ್ರಕಾರ?
ಈಗಿರುವಂಥ ಮಾಹಿತಿ ಪ್ರಕಾರ ನಮ್ಮ ಕೇಂದ್ರದ ಸಚಿವರಾದಂಥ ಶ್ರೀಯುತ ಪ್ರಹ್ಲಾದ್ ಜೋಶಿ ಅವರು ಕೂಡ ವೇದಿಕೆಯಲ್ಲಿ ಇರ್ತಾರೆ. ಹುಬ್ಬಳ್ಳಿ ಧಾರವಾಡದ ಹುರಿಯಾಳು ಆಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಜಿಯವರು, ಜೊತೆಗೆ ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮಾನ್ಯ ಅಭ್ಯರ್ಥಿಗಳಾದಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ kageri ಅವರು ವೇದಿಕೆ ಮೇಲೆ ಇರ್ತಾರೆ. ರಾಜ್ಯಾಧ್ಯಕ್ಷರು ಬರುವಂಥ ನಿರೀಕ್ಷೆ ಇದೆ. ಜೊತೆಗೆ ನಮ್ಮ ಲೋಕಸಭಾ ಈ ಒಂದು ಉತ್ತರ ಕನ್ನಡ ಜಿಲ್ಲೆಯ ಕ್ಲಸ್ಟರ್ನ ಸಂಯೋಜಕರಾದಂಥ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಂಥ ಶ್ರೀಯುತ ಸುನಿಲ್ ಕುಮಾರ್ ಅವರು, ಕಾರ್ಕಳದ ಮಾನ್ಯ ಶಾಸಕರು, ಅವರು ವೇದಿಕೆಯಲ್ಲಿ ಇರ್ತಾರೆ. ಇನ್ನುಳಿದಂತೆ ನಮ್ಮ ಜಿಲ್ಲಾಧ್ಯಕ್ಷರು NS Hegde ಅವರು ಸೇರಿದಂತೆ ಎಲ್ಲ ಲೋಕಸಭೆಯ ಸಂಚಾಲಕರು ಗೋವಿಂದ ನಾಯ್ಕ್, ಈ ರೀತಿ ಎಲ್ಲ ಪ್ರಮುಖರು ಇದರಲ್ಲಿ ಭಾಗವಹಿಸ್ತಾರೆ.
ಸರ್, ಜನಸಾಮಾನ್ಯರು ಬಂದರೆ ಅವರಿಗೆ ಯಾವ ಥರ ವ್ಯವಸ್ಥೆ ಇದೆ?
ಜನಸಾಮಾನ್ಯರು ಒಂಥರ ಖುಷಿಯಿಂದ ಬರ್ತಾ ಇರುವಂಥದ್ದು. ಮೋದಿಜಿಯವರು ನಮ್ಮೂರಿಗೆ ಬರ್ತಿರುವಾಗ ನಮ್ಮ ಹತ್ರದಿಂದ ಮೋದಿಜಿಯವ್ರು ನೋಡ್ಲಿಕ್ಕಾಗತ್ತೆ ಹೇಳುವಂಥ ಒಂದು ಉತ್ಸಾಹದಲ್ಲಿ ಶಿರಸಿ ಲೋಕಸಭಾ ಕ್ಷೇತ್ರ ಇರ್ಬೋದು, ಹತ್ತಿರದಂಥ ಕ್ಷೇತ್ರಗಳು ಕುಮಟಾ ಮತ್ತು ಭಟ್ಕಳ, ನಮ್ಮ ಇಡೀ ಜಿಲ್ಲೆ ಉತ್ತರ ಕನ್ನಡದ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕಿತ್ತೂರು ಖಾನಾಪುರದಿಂದ ಹೊರಗೆ ಹಳಿಯಾಳ ಇರ್ಬೋದು, ದಾಂಡೇಲಿ ಇರ್ಬೋದು, ಜೋಯಿಡಾ ಇರ್ಬೋದು, ಯಲ್ಲಾಪುರ, ಮುಂಡಗೋಡು ಇರ್ಬೋದು, ಕಾರವಾರ, ಅಂಕೋಲ ಇರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬರಲಿಕ್ಕೆ ಉತ್ಸಾಹದಿಂದ ರೆಡಿ ಇದ್ದಾರೆ. ಈಗಾಗಲೇ ಆ ಪಾಸಿನ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ನಮ್ಮ ಪ್ರಬಂಧಕ ಪಾಸ್ಗಳು ಅಂದರೆ ಇಲ್ಲಿ ಕಾರ್ಯಕರ್ತರಿದ್ದು ಏನು ವ್ಯವಸ್ಥೆ ಮಾಡ್ತಾರೆ ಅವ್ರಿಗೆ ಕೂಡ ಪಾಸ್ಗಳನ್ನು ಕೊಡುವಂಥ ವ್ಯವಸ್ಥೆಗಳು, ಅವರೆಲ್ಲ ಅಚ್ಚುಕಟ್ಟಾಗಿ ನೀರನ್ನು ಕೊಡೋದ್ರಿಂದ ಇರ್ಬೋದು, ಎಲ್ಲದರಲ್ಲೂ ನಮ್ಮ ಕಾರ್ಯಕರ್ತರು ತೊಡ್ಕೊಳ್ತಾರೆ. ಪಾರ್ಕಿಂಗಿನ ವ್ಯವಸ್ಥೆ ಇರ್ಬೋದು, ರಕ್ಷಣೆ ಇರ್ಬೋದು, ಪೊಲೀಸ್ ಇಲಾಖೆ ರಕ್ಷಣೆ ಮಾಡುತ್ತೆ, ಆದರೂ ಕೂಡ ನಮ್ಮ ಕಾರ್ಯಕರ್ತರು ಕೂಡ ಅವರಿಗೆ ಸಹಕಾರವನ್ನು ಕೊಡ್ತಾರೆ.
ಸರ್, ಬರುವ ಜನಸಾಮಾನ್ಯರಿಗೆ ಅಥವಾ ಯಾರಿಗೇ ಆಗಿರಲಿ ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀರಿ?
ಪಾರ್ಕಿಂಗ್ ವ್ಯವಸ್ಥೆ MESಸಿನ ಕಾಲೇಜಿನ ಗ್ರೌಂಡ್ ಇರ್ಬೋದು, ಸುತ್ತಮುತ್ತಲದ ಎಲ್ಲ ಏನು ನಮ್ಮ ಮೈದಾನಗಳಿದ್ದಾವೆ. ಇಲ್ಲಿ ಒಂದು ಹೆಲಿಪ್ಯಾಡ್ ಇದೆ ಮೇನು, ಅದನ್ನು ನಾವು ಇಲ್ಲಿ ಏನು ಟೆಸ್ಟ್ ಮಾಡೋಕ್ಕಾಗ್ತಿಲ್ಲ because of SPG ಮತ್ತು ಅವರದೆಲ್ಲ ಸೆಕ್ಯೂರಿಟಿ ರೀಸನ್ಸ್ಗೋಸ್ಕರ ನಾವು ಅದನ್ನು ಯೂಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಈಗ ಏನು ಈ ಗ್ರೌಂಡ್ ಇದೆ, ಗ್ರೌಂಡಿನ ಇಮಿಡಿಯೇಟ್ ಪಕ್ಕದಲ್ಲಿರುವಂಥ ಇದರಲ್ಲಿ ಹೆಲಿಪ್ಯಾಡ್ ಆಗುತ್ತೆ. ಅದನ್ನು ಏನು ನಮ್ಮ ಬಳಕೆಗೆ ಸಿಗೋದಿಲ್ಲ, ಅದು ಪ್ರೈಮ್ ಮಿನಿಸ್ಟರ್ ಹೆಲಿಕಾಪ್ಟರ್ ಲ್ಯಾಂಡಿಂಗಿಗೆ ಅಂತ ಮಿಲಿಟ್ರಿಯವರು ಅದನ್ನು ತೊಗೊಂಡಿರ್ತಾರೆ. ಅದರ ಪಕ್ಕದಲ್ಲಿ ಕಾಮರ್ಸ್ ಕಾಲೇಜ್ ಇರ್ಬೋದು, ಲಾ ಕಾಲೇಜ್ ಇರ್ಬೋದು, ಅಥವಾ ಅಲ್ಲಿ ತೆಲಂಗದ ಹೈಸ್ಕೂಲ್ನ ಮೈದಾನ ಇರ್ಬೋದು, ಅಲ್ಲಿವರೆಗೂ ಕೂಡ ಎಲ್ಲ ಪಾರ್ಕಿಂಗಿನ ವ್ಯವಸ್ಥೆ. ಯಲ್ಲಾಪುರದಿಂದ ಬರುವಾಗ ಅಲ್ಲಿಯೇ ಪಾರ್ಕಿಂಗ್ ಮಾಡಿಕೊಂಡು ಅಥವಾ ಇಲ್ಲಿ ಹತ್ತಿರದಲ್ಲಿ ಡ್ರಾಪ್ ಮಾಡಿ ಪಾರ್ಕ್ ಮಾಡಿ ಬರುವಂಥದ್ದು, ಈ ಥರದ ವ್ಯವಸ್ಥೆಗಳನ್ನು ಅಂದ್ಕೊಂಡಿದ್ದೀವಿ. ಶಿರಸಿ ನಗರದವರು ತುಂಬ ವಾಹನಗಳಲ್ಲಿ, ದೊಡ್ಡ ವಾಹನಗಳಲ್ಲಿ ಬರೋದಿಲ್ಲ, ಅವರ ಸ್ವಂತ ವಾಹನದಲ್ಲಿ ಬರ್ತಾರೆ. ಅವ್ರಿಗೆ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಪಾರ್ಕಿಂಗನ್ನು ಮಾಡ್ಕೊಂಡು ನಡ್ಕೊಂಡು ಬರಲಿಕ್ಕೆ ಅಗತ್ಯ ಇದ್ದರೆ ಈ ಕಡೆ KHB ಕಾಲನಿಯಲ್ಲಿ ಇಲ್ಲೂ ಎಲ್ಲ ಕೂಡ ಪಾರ್ಕಿಂಗಿನ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಇನ್ನು ಹುಬ್ಬಳ್ಳಿ ಈ ಕಡೆಯಿಂದ ಬರುವಾಗ ಈ ನಮ್ಮ ತರಬೇತಿ ಕೇಂದ್ರ, ಜಿಲ್ಲಾ ತರಬೇತಿ ಕೇಂದ್ರ ಇದೆಯಲ್ಲ, ಆ ಕಡೆಯೂ ಕೂಡ ಪಾರ್ಕಿಂಗಿನ ವ್ಯವಸ್ಥೆ ಆಗಿದೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಪ್ರೋಗ್ರಾಮ್?
11 ಗಂಟೆಗೆ ಪ್ರೋಗ್ರಾಮ್ ಪ್ಲ್ಯಾನ್ ಆಗಿದೆ, 11 o'clockಗೆ. ಪ್ರೈಮ್ ಮಿನಿಸ್ಟರ್ ಅರೈವಲ್ಲು ಸ್ವಲ್ಪ ಅದೇ ಟೈಮಿಗಿರುತ್ತೆ, 11 ಗಂಟೆ. ಮೊದಲನೇ ಕಾರ್ಯಕ್ರಮನೇ ಉತ್ತರ ಕನ್ನಡ ಜಿಲ್ಲೆದಿರುವಂಥದ್ದು ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಇಲ್ಲ, ಬೆಳಗಾಂ ಮುಗಿಸ್ಕೊಂಡು ಇಲ್ಲಿ ಬರ್ತಾರೆ. ಬೆಳಗಾವಿನ ಫಸ್ಟ್ ರ್ಯಾಲಿ ಬೆಳಗಾಂನಲ್ಲಿದೆ, ಅದನ್ನು ಮುಗಿಸ್ಕೊಂಡು ಇಲ್ಲಿ ಬರ್ತಾರೆ. ಎರಡನೇ ಕಾರ್ಯಕ್ರಮ ಇದು. ಮಧ್ಯಾಹ್ನದವರೆಗೆ ಕಾರ್ಯಕ್ರಮ ಆಗುತ್ತೆ. 11 ಗಂಟೆ ಅಂತ ನಾವು ಪ್ರೋಗ್ರಾಮ್ ಪ್ಲ್ಯಾನ್ ಮಾಡ್ಕೊಂಡಿರೋದು. 11 ಗಂಟೆಗೆ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಕಲ್ಚರಲ್ ವೇದಿಕೆ ಅಂತ ಹೇಳಿದೆ ನಾನು. ಅಲ್ಲಿ ವೇದಿಕೆಯಲ್ಲಿ ಕಲ್ಚರಲ್ ಕಾರ್ಯಕ್ರಮಗಳು ಕಾರ್ಯಕರ್ತರು ಆಗಮಿಸಿದ ತಕ್ಷಣ ಅವರಿಗೆ ಎಂಗೇಜ್ ಆಗಿಡಲಿಕ್ಕೆ, ಪ್ರೋಗ್ರಾಮ್ ಸ್ಟಾರ್ಟ್ ಆಗುವವರಿಗೆ, ಯಾಕೆಂದರೆ ತುಂಬ ಮುಂಚಿಂದ ಬಂದು ವೇದಿಕೆಯಲ್ಲಿ ಆಸೀನರಾಗಿರ್ತಾರೆ, ನಮ್ಮ ಕಾರ್ಯಕರ್ತರು ಕೂತಿರ್ತಾರೆ. ವೇದಿಕೆ ಕಾರ್ಯಕ್ರಮ ಶುರುವಾಗುವಂಥದ್ದು 11 ಗಂಟೆಗೆ. ನಂತರದಲ್ಲಿ ನಮ್ಮ ರಾಜ್ಯ ನಾಯಕರು ಇವರೆಲ್ಲ ಮಾತಾಡ್ತಾರೆ. ಅದರ ನಂತರದಲ್ಲಿ ಮೋದಿಜಿಯವರ ಆಗಮನ ಆಗುತ್ತೆ. ನಂತರ ಮೋದಿಜಿಯವರು ಎಲ್ಲರನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಓಕೆ ಸರ್, ರಕ್ಷಣಾ ವ್ಯವಸ್ಥೆ ಅಂತ ಯಾವ ರೀತಿ ನಡೀತಾ ಇದೆ?
ರಕ್ಷಣಾ ವ್ಯವಸ್ಥೆ ಮಾನ್ಯ ಪ್ರಧಾನಮಂತ್ರಿಗಳು ಆಗಮಿಸ್ತಾ ಇರೋದ್ರಿಂದ SPGಯ ಒಂದು ಸೆಕ್ಯೂರಿಟಿ ಅಥವಾ ರಕ್ಷಣೆ ಇರುತ್ತೆ. SPG ಅವರು ಇವತ್ತು ಈಗಾಗಲೇ 2 ದಿವಸದ ಹಿಂದೆಯಿಂದನೇ ಇಲ್ಲಿ ಬಂದು ಈ ಜಾಗವನ್ನೆಲ್ಲ ಇನ್ಸ್ಪೆಕ್ಟ್ ಮಾಡಿದ್ದಾರೆ. ಅವರು ಟೋಟಲ್ ಜಾಗದ ಕಂಟ್ರೋಲ್ SPG ಅವರ ಹ್ಯಾಂಡ್ನಲ್ಲಿರುತ್ತೆ. ಈಗೆಲ್ಲ ನಮ್ಮ SP ಮತ್ತು ಇಲ್ಲಿನ DYSP ಈ ಥರದ್ದೆಲ್ಲ ಆಫೀಸರ್ಸು ನಿಂತು ಈಗ ರಕ್ಷಣಾ ವ್ಯವಸ್ಥೆಯನ್ನು ನೋಡ್ತಾ ಇದ್ದಾರೆ. ಈಗ ನಾವು ತಯಾರಿ ಮಾಡ್ಕೊಳ್ತಾ ಇರುವಂಥ ಸಂದರ್ಭದಲ್ಲಿ ನಾಳೆ ಸಂಜೆ ಅಥವಾ ನಾಳೆ ಸುಮಾರು ರಾತ್ರಿ ಹೊತ್ತಿಗೆ ಅವರು ಟೋಟಲ್ ಪೊಲೀಸ್ ವ್ಯವಸ್ಥೆ ಏನಿದೆ ಹೇಳೋದನ್ನು SPG ಅವರಿಗೆ ಅದನ್ನು ಬ್ರೀಫ್ ಮಾಡ್ತಾರೆ. SPG ಅವರ ಎದುರುಗಡೆ ಅದನ್ನು ಮಾಹಿತಿಯನ್ನು ಕೊಡ್ತಾರೆ. ಅಷ್ಟರ ನಂತರ SPG ಅವರು ಟೋಟಲ್ ಈ ಒಂದು ಜಾಗ, ಸಮಾವೇಶ ನಡೆಯುವಂಥ ಜಾಗದ ರಕ್ಷಣೆ ವ್ಯವಸ್ಥೆ SPG ಅವ್ರ ಕೈಯಲ್ಲಿರುತ್ತೆ. ಅದರ ನಂತರದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಅದಕ್ಕೆ ಸಹಕಾರವನ್ನು ಕೊಡುತ್ತೆ.
Thank you.
Thank you, ಧನ್ಯವಾದ.
ನಮ್ಮ ಜೊತೆ JDSನ ಮುಖಂಡರು ಹಾಗೂ ಉದ್ಯಮಿಗಳಾದಂತಹ ಉಪೇಂದ್ರ ಪೈ ಅವರಿದ್ದಾರೆ. ಅವ್ರ ಹತ್ರ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೋದಿ ಅವರು, ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ ಶಿರ್ಸಿಗೆ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಬಹುಶಃ ನರೇಂದ್ರ ಮೋದಿಯವರು ನಾಳೆಗೆ 28ನೇ ತಾರೀಕಿಗೆ ಶಿರ್ಸಿಗೆ ಬರ್ತಾ ಇದ್ದಾರೆ. ಇದು ಈ ಭಾಗದ ನಮ್ಮ ಕಾರ್ಯಕರ್ತರಿರ್ಬೋದು, ಮತದಾರರಿರ್ಬೋದು, ಹಿತೈಷಿಗಳಿರ್ಬೋದು, ಇವರಿಗೆಲ್ಲರಿಗೂ ತುಂಬ ಖುಷಿ ತರ್ತಾ ಇದೆ. ಕಾರಣ, ಒಬ್ಬ ಶ್ರೇಷ್ಠ ನಾಯಕ ಕಳೆದ 10 ವರ್ಷಗಳಿಂದ ಈ ದೇಶಕ್ಕೆ ಒಳ್ಳೆಯ ಸ್ವಾಭಿಮಾನ, ಅಭಿಮಾನವನ್ನು ಬರತಕ್ಕಂಥ ರೀತಿಯಲ್ಲಿ ಏನು ಮೋದಿಯವರು ಇವತ್ತು ಕಾರ್ಯವನ್ನು ಮಾಡಿದ್ದಾರೆ. ಇದನ್ನು ನೋಡಿ ಪ್ರತಿಯೊಂದು ಮನೆ ಮನೆಯಲ್ಲಿ ಬಹುಶಃ ಮಕ್ಕಳು ಕೂಡ ನಾವು ಮೋದಿಯನ್ನು ನೋಡ್ಲಿಕ್ಕೆ ಬರಬೇಕಂತಕ್ಕಂಥದ್ದು ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ನಾಳೆ 28ನೇ ತಾರೀಕಿಗೆ ಏನು ನಾವು ಈಗಾಗಲೇ ಸುಮಾರು 1 ಲಕ್ಷ ಜನ ಆಗುವಂತ ಏನು ಹೇಳಿದ್ವಿ, ಇದಕ್ಕೂ ಸಂಖ್ಯೆ ಮೀರ್ಬೋದು, ಬಿಟ್ಟರೆ ಕಡಿಮೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ಬೋದು. ಮತ್ತು ಪ್ರತಿಯೊಬ್ಬರು ಕೂಡ ಇವತ್ತು ಮೋದಿಯವರ ಅಭಿಮಾನಿಗಳಾಗಿದ್ದಾರೆ. ಹಾಗಾಗಿ ನಾಳೆಯ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು. ಮತ್ತು ನಮಗೂ ಕೂಡ ಮೋದಿ ಬರೋದ್ರಿಂದ ಪಕ್ಷಕ್ಕೆ, ಪಕ್ಷದ ಅಭ್ಯರ್ಥಿಗೆ ಒಂದು ಹೊಸ ಚೈತನ್ಯವನ್ನು ನೀಡಿದೆ. ಹಾಗಾಗಿ ಈ ಉತ್ತರ ಕನ್ನಡ ಜಿಲ್ಲೆ ಈ ಭಾಗದಲ್ಲಿ ನಾವು ಕಳೆದ ಬಾರಿಗಿಂತ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾವು ಮತಗಳನ್ನು ಗಳಿಸೋದ್ರ ಮುಖಾಂತರ ನಾವು ಆಯ್ಕೆ ಆಗ್ಬೇಕಂತಕ್ಕಂಥದ್ದು ಮತ್ತು ಆಯ್ಕೆ ಆಗ್ತೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರಧಾನಿ ಬರುವಿಕೆಗಾಗಿ ಯಾವ ತರ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ. ನಿಮಗೇನಾದ್ರೂ ಪ್ರಧಾನ ಮಂತ್ರಿ ಅವರು ಬರುವ ಪ್ರೋಗ್ರಾಮ್ ಅನ್ನ ಲೈವ್ ಆಗಿ ನೋಡ್ಬೇಕು ಅಂತ ಅಂದ್ರೆ Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ ಅನ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ಆ ಲಿಂಕ್ ಅನ್ನ ಪ್ರೆಸ್ ಮಾಡಿ ನಿಮಗೆ ಲೈವ್ ಆಗಿ ನಾವು ಪ್ರಧಾನ ಮಂತ್ರಿಯವರ ಪ್ರೋಗ್ರಾಮ್ ಅನ್ನ ತೋರ್ಸೋಕೆ ಪ್ರಯತ್ನವನ್ನ ಮಾಡ್ತೀವಿ. Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡಿ.